ಇದು ಅಲ್ಲದ ಅಪ್ಪ ಬಾಳ ದೊಡ್ಡವಂತ ಹೇಳತೆ.
ಹೇಳ್ತಾನ.
ಏ ಅಪ್ಪ ಇದ್ರ ಇರ್ಬೇಕಪ್ಪ ಕೇಳೋ ಹೆಂಗ್ಯಾಂಗ.
ಜಗದಾಗ
ಜನ್ಮ ಕೊಟ್ಟಿರುವಂತ ಮಕ್ಕಳ ಸಂರಕ್ಷಣೆ ಇದ್ರಾಗ ಮಕ್ಕಳ ಸಂರಕ್ಷಣೆ ಮಾಡ್ತಿರ್ಬೇಕ ಭೂಮಿ ತಲೆ ಮ್ಯಾಗ.
ತಲೆ ಮ್ಯಾಲ
ಏ ಆದ್ರ ತಮ್ಮ ಇವ್ರ ಅಪ್ಪ ದಗದ ಒಂದ ಮಾಡ್ಯಾನಾಗ.
ಆಗ
ಏ ಅಪ್ಪ ಮಾತ್ರ ದೊಡ್ಡವಲ್ಲೋ ಭೂಮಿ ತಲೆ ಮ್ಯಾಗ.
ತಲೆ ಮ್ಯಾಲ
ಇವ್ರ ಅಪ್ಪ ಚಂದ್ರಗುಪ್ತ ಅರಸ ಇದ್ದ.
ಎದ್ದಾವಾಗ
ಚಂದ್ರಗುಪ್ತ ಅರಸ ಇದ್ದ, ಅವನ ಹೆಂಡತಿ ಗರ್ಭವತಿ.
ಏನಾತು?
ಏ 3 ತಿಂಗಳ ಗರ್ಭವತಿ ಇದ್ದಾಳ ಮನೆಯಾಗ. ಚಂದ್ರಗುಪ್ತ ತಪ ಮಾಡ್ಬೇಕಂತ ವಿಚಾರ ಮಾಡಿದಾಗ 12 ವರ್ಷ ತಪ ಮಾಡ್ಲಕ್ ಹೋದು ಅಡವಿಯ ಒಳಗ.
ಒಳಗ
ಏ 12 ವರ್ಷ ತಪ ಮುಗಿಸಿ ಮನಿಗೆ ಮನಿಗೆ ಬರೋದಾರ್ವಾಳ.
ಆಗ
ಏ ಹೆಣ್ಣ ಮಗಳ ಜನ್ಮ ತಾಳಿಳ ಇವನ ಸ್ವತಃ ಮಗಳ ಅಂಬದ ಅರುವ ಉಳಿಯಲೆಲ್ಲೋ ಅಪ್ಪಾಗ.
ಇವನ ಮನೆಯಾಗ ಎಲ್ಲವಾಗ ಹಾಗೆ ಹಾಗೆ.
ಮಗಳ ಅನ್ನೋದ ಅರುವ ಇವಂಗ ಕಾಸು ಅಪ್ಪಗ ತಿಳಿಯಲೇ. ಏ ಮಗಳ ಹುಟ್ಟಿ 11 ವರ್ಷ ಪ್ರಾಯಕ್ಕ ಬಂದಾಗ ಮುಂಜಾನೆ ಎದ್ದ ಮಗಳ ಜಳಕ ಮಾಡ್ಬೇಕಂತ ಆವಾಗ ತಮ್ಮ ಜಳಕ ಮಾಡ್ಲಕ್ ಕೂತಿಳಪ್ಪ ಬಚ್ಚಲ ಒಳಗ. ಏ ಮುಂಜಾನೆ ಎದ್ದ ಜಳಕ ಮಾಡ್ಬೇಕಂತ ಸಣ್ಣ ಮಗಳು ತಾನು
ತಾನು
ಏ ಕುಬಸ ತಗದ ಇಟ್ಟಿಳಿಕಿ ಗ್ವಾಡಿಯ ಇವ ತಪ ಮುಗಿಸಿ ಬಂದ ನಿತ್ತ ಬಾಗಿಲ ಹೊರಗ.
ಮ್ಯಾಗ ಬಾಗಿಲ ಹೊರಗ ಹಾಗೆ ಹಾಗೆ.
ತಪ ಮುಗಿಸಿ ಬಂದ ನಿತ್ತ ಇವನ ನೆದರ ಬಿತ್ತು ಆಗ. ಏ ಅಪ್ಪನ ನೆದರ ಬಿತ್ತು ತಮ್ಮ ಕುಬಸಿನ ಮ್ಯಾಗ.
ಕೋಶನ ಮ್ಯಾಗ
ಸ್ವತಃ ಮಗಳ ಅನ್ನೋದ ತಿಳಿಯಲಿಲ್ಲೋ ಕಾಸ ಅಪ್ಪಗ.
ಅಪ್ಪಾಗ
ಮಗಳ ಮ್ಯಾಲ ಮನಸ್ಸ ಮಾಡಿ ಬಿಟ್ಟು ಆಗಿನ ಕ್ಷಣದಾಗ.
ಅಂದದಾಗ
ಏ ಮಗಳ ಮ್ಯಾಲ ಮನಸ್ಸ ಮಾಡಿ ಬೆನ್ನ ಮಾತ್ರ ಹತ್ತಿದ. ಏ ಮಗಳ ಕೈಕಾಲ ಬಿದ್ದ ಹೇಳಲ ಕಾಸ, ನೀನು ತಪ್ಪಕ್ಕ ಹೋದಾಗ ಮಗಳ ಜನ್ಮ ತಾಳಿನಿ ಮನಿಯಾಗ.
ಕಾಸಪ್ಪಾಗ ತಾಯಿನ ಮನೆಯಾಗ ಹಾಗೆ ಹಾಗೆ.
ಎಷ್ಟ ಪರಿ ಹೇಳಿದಾರ ಅಪ್ಪಗ ಕರುಣೆ ಬರಲೇ. ಏ ಮಗಳ ಇದ್ರ ನಾಳೆಗೆ ನೋಡಿನಿ ಅಂದು ಆವಾಗ.
ಅಂದವಾಗ
ಮಗಳ ಗಾಬರಿಯಾಗಿ ಓಡ್ತಾಳಪ್ಪ ಅಡವಿಯ ಒಳಗ. ಒಂದ ಸಿಂಧಿ ಗಿಡ ಆಗಿ ನಿತ್ತಳ ಹೋಗಿ ಅಡವ್ಯಾಗ.
ಆವಾಗ
ಏ ಮಗಳ ಹಿಂಬಲ ಬೆನ್ನ ಹತ್ತಿ ಚಂದ್ರಗುಪ್ತ ನೋಡತಾನು.
ತಾನ ಏನತಾನ
ಏ ಸಿಂಧಿ ಗಿಡ ಆಗದ ತಿಳದ ಬತ್ತೋ ಅಪ್ಪ, ಒಟ್ಟ ಗಿಡ ಆದ್ರೂ ಬಿಡಬಾರ್ದಂದು ತನ್ನ
ಆವಾಗ ತನ್ನ ಮನದಾಗ
ಏಳಿಗೆ ಅವ್ರ ಮನ್ಯಾಗ ಹೋಗಿ ಏಳಿಗೆಯಾಗಿ ಹುಟ್ಟಿ ಬಾ.
ಹೊಟ್ಟೆ ಬಂದ
ಏ ಸಿಂಧಿ ಗಿಡ ಗೀರಿ ಬಿಟ್ಟು ಒಂದೇ ಕ್ಷಣದಾಗ.
ಒಂದ ಕ್ಷಣದಾಗ
ಸ್ವತಃ ಮಗಳ ಎದ್ದ ಶ್ರಾಪ ಕೊಟ್ಟಳ ಕಾಸ ಅಪ್ಪಗ.
ಕಾಸಪ್ಪಾಗ
ಈಳಿಗ್ಯಾಗಿ ಬಂದ ನನ್ನ ಹಾಳ ಮಾಡಿ ಅಂದ ಮ್ಯಾಗ.
ಮಾಡಿದಂದಾಗ
ಏ ಏಳಗಜ ಕಲ್ಲಾಗಿ ಬೀಳ ಅಂತ ಶ್ರಾಪ ಕ್ವಾಟ್ಲು.
ಕ್ವಾಟ
ಏ ಕಲ್ಲಾಗಿ ಬಿದ್ದಾನಪ್ಪ ಪಾತಾಳ ಗಂಗೆ.
ಪಾತಾಳಗಂಗ್ಯಾಗ
ಈಗ ಸದ್ದ ನೋಡ್ಲಕ್ ಸಿಗ್ತದ್ರಿ ಅಪ್ಪ ಶ್ರೀಶೈಲದೊಳಗ.
ಶ್ರೀಶೈಲದಾಗ ಹಾಗೆ ಹಾಗೆ.
ತಮ್ಮ ಅಪ್ಪ ಬಾಳ ದೊಡ್ಡವ, ಎದ್ರಾಗ ದೊಡ್ಡವ.
ಏನಾತ್ರಿ? ಹ್ಞೂ ಹೇಳತಾನೆ. ಎಲ್ಲಿ ದೊಡ್ಡ ಅಪ್ಪ?
12 ವರ್ಷ ತಪ್ಪ ಮಾಡ್ಲಕ್ ಹೋಗಿದ್ದಿ.
ಏನಾತು?
ಮನ್ಯಾಗ ಏನ ಹೆಣ್ಣು ಹುಟ್ಟೈತ್ಯೋ ಗಂಡು ಹುಟ್ಟೈತ್ಯೋ ಅರು ಆಗ್ತಿತ್ತೋ ಇಲ್ಲೋ ನಿಮ್ಮ ಅಪ್ಪಗ.
ಅರು ಆಗ್ಬೇಕಲ್ಲ.
ಚಂದ್ರಗುಪ್ತ ಅರಸ ಮನ್ಯಾಗ ಹೆಣ್ತಿ ಯಾವಾಗ 3 ತಿಂಗಳ ಗರ್ಭವತಿ ಆದಳಲ್ಲ, ತಪ ಮಾಡ್ಲಕ್ ಹೋಗ್ಬೇಕ, ತಪ್ಪಕ್ಕ ಹೋದ.
ಹಾ ಏನ್ ಮಾಡ್ತಾನ ಅವಾಗ? ಹೋದ.
ಹೊಳ್ಳಿ ಬರೋಗುಡದ ಮನ್ಯಾಗ ಹೆಣ್ಣು ಮಗಳ ಜನ್ಮ ತಾಳಿಳು.
ಹೌದೌದ್ರಿ.
11 ವರ್ಷ ಪ್ರಾಯಕ್ಕೆ ಬಂದ ಮಗಳ ಜಳಕ ಮಾಡ್ಬೇಕಂತ ಬಚ್ಚಲಕ್ ಗೊತ್ತಿದ್ಳು.
ಏನಾತು?
ತನ್ನ ಕುಬಸ ತೆಗೆದ ಗ್ವಾಡಿ ಮೇಲೆ ಹಾಕಿಳು.
ಏನಾತ ಅವಾಗ?
ಇವ್ ತಪ್ಪ ಮುಗಿಸಿ ಬಂದ ನಿತ್ತ ಇವನ ನೆದರ್ ಬಿತ್ತು ಕುಬಸಿನ ಮ್ಯಾಲ.
ಕುಬಿಸಿನ ಮ್ಯಾಲ ಬಿತ್ತು ಏನ್ ಮಾಡ್ತಾನು?
12 ವರ್ಷ ತಪ್ಪ ಮಾಡಿದವಂಗೆ ತಿಳಿಬೇಕಾಗಿತ್ತು, ಆದ್ರೂ ತಿಳಿಲಿಲ್ಲ.
ಏ ತಿಳಿಬೇಕಲ್ಲ.
ಸ್ವತಃ ಮಗಳ ಮ್ಯಾಲ ಮನಸ್ಸು ಮಾಡಿದ.
ಏನ್ ಮಾಡ್ತಾನ?
ಮಗಳು ಹೇಳ್ತಾಳೆ, ಏಯಪ್ಪ ನೀ 12 ವರ್ಷ ತಪ್ಪಕ್ಕ ಹೋದಾಗ ನಾ ಹೆಣ್ಣು ಮಗಳ ಜನ್ಮ ತಾಳಿನಿಪ್ಪ, ನನ್ನ ಮ್ಯಾಲ ಮನಸ್ಸು ಮಾಡಬೇಡ ತಂದೆ ಅಂತ ಕೈ ಕಾಲು ಬಿದ್ದು ಕೇಳ್ತದ ಸಣ್ಣ ಮಗಳ.
ಹಾ ಏನತ್ತ? ಹೌದೌದ್ರಿ. ಹಾ ಹಾ ಕೇಳ್ತದ.
ಎಷ್ಟು ಹೇಳಿದ್ರು ಕರುಣೆ ಬರ್ಲಿಲ್ಲ.
ಬರ್ಲಿಲ್ಲ.
ಏ ಮಗಳಿದ್ರ ನಾಳೆಗೆ ನೋಡಿ ನಿಂದು ಬಿಡಂಗಿಲ್ಲ ಅಂದ.
ಹಾ ಹಾ
ಮಗಳ ಗಾಬರಿಯಾಗಿ ಅಡವಿ ಒಳಗೆ ಓಡಿ ಹೋಗ್ತಾಳ.
ಏನಾತ ಅವಾಗ?
ಅಡವ್ಯಾಗ ಹೋಗಿ ಒಂದ ಸಿಂಧಿ ಗಿಡ ಆಗಿ ನಿಂತಳು.
ಹಾ ಹಾ ಸಿಂಧಿ ಗಿಡ ಆಗಿ ನಿಂತ್ರು ಏನ್ ಮಾಡಿದ?
ಈಳಿಗ್ಯಾರು ಮನ್ಯಾಗ ಹೋಗಿ ಈಳಿಗೆಯಾಗಿ ಹುಟ್ಟಿ ಬಂದ ಸಿಂಧಿ ಗಿಡ ಗೀರಿದ.
ಹಾ ಹಾ
ಮಗಳ ಶ್ರಾಪ್ ಕೊಡ್ತಾಳ ಸ್ವತಃ, ಈಳಿಗೆಯಾಗಿ ಹುಟ್ಟಿ ಬಂದ ನನ್ನ ಹಾಳು ಮಾಡಿ ಅಂದ್ರ ಶ್ರೀಶೈಲದೊಳಗ ಪಾತಾಳ ಗಂಗ್ಯಾಗ 7 ಗಜ ಕರಿಕಲ್ಲಾಗಿ ಬೀಳತ್ತ ಶ್ರಾಪ ಕೊಟ್ಟಾಳ.
ಏನತ್ತ? ಹಾ ಹಾ ಏನಾಗ್ಯದ? ಹಾ ಹಾ ಶ್ರಾಪ್ ಕೊಟ್ಟಾಳ.
ಸದ್ದ ನೋಡ್ಲಕ್ ಸಿಗತೈತಿ ಈಗ.
ಸಿಗುತ್ತದ.
ಆದವ್ರೆಲ್ಲ ವಾದ್ ಬರ್ತಾರ ಕರೆ, ಎಬಸ್ಕೊಂಡು ಯಾರು ತರುವಾರ?
ಯಾಕ ಇವ್ರ ಗಂಡಾಳ ಹೋಗಿ ಎಬ್ಸಬೇಕಲ್ಲ?
ಇವ್ರ ಗಂಡಾಣಿ ಎಬ್ಸವ್ರ ಅಲ್ರಿ, ಇವ್ರು 3 ಮಂದಿ ಇಲ್ಲೇ ಪಡಿಕೆವ್ರನ್ನ ಎಬ್ಸವ್ರ ಇವ್ರು.
ಇವ್ರನ್ನ ಯಾರು ಎಬ್ಸವ್ರ? ಇದೇ ಹೆಣ್ಣ ಎಬ್ಸವ್ರ ಇವ್ರು.
ದೋತ್ರ ಎಬ್ಸವ್ರ ಅಲ್ಲ ನೋಡು, ಇಲ್ಲೇ ಹೆಣ್ಮಕ್ಳನ್ನ ಎಬ್ಸ್ಕೋತ ಹೋಗುದು.
ಅಲ್ಲ. ಹಾ ಹಾ ಹೌದೌದ್ರಿ.
ಹಂಗ ತಮ್ಮ ಸಿಂಧಿ ತೆಗಿಯವ ಸ್ವತಃ ಸಿಂಧಿ ತೆಗಿತಾನ
ಹಾ ಸಾಧು. ಹಾ ಹಾ ತೆಗಿತಾನ. ಏನ್ ಮಾಡ್ತಾನ?
ಕರೆ, ತಾ ಸ್ವತಃ ತೆಗೆದ ಸಿಂಧಿ ತಾ ಸ್ವತಃ ಕುಡಿಯಂಗಿಲ್ಲ.
ಎಲ್ಲೆಲ್ಲ.
ನಾ ತೆಗೆದಿರೋ ಸಿಂಧಿ ನಾನ ಕುಡಿದ್ರ ಮಗಳ ಸಂಗಟ ಭೋಗ ಕೊಟ್ಟಂಗ ಆಗ್ತದ.
ಹಾ ಏನ್ ಮಾಡ್ತಾರ?
ಕುಡಿಬಾರ್ದ ಅಂತೇಳಿ ಹೊರಗಿಂದ ಚಾರ್ಸಿ ಬೀಳಿ ಹೊರಗಿನ ಕ್ವಾಟರ್ ತಂದ ಬಾಯಿಗೆ ಹಸ್ತಾನವ.
ಹೌದ್ ಹೌದ್ರಿ.
ಭೂಮಿ ತಲೆ ಮ್ಯಾಗ ಪಾಲನೆ ನಡ್ದೈತಿ.
ಹಾ ನಡ್ದದ.
ಅದಕ್ಕೆ ತಮ್ಮ
ಏನಾಗ್ಯದ?
ಸಾಧು ಅಂದ್ರ ಏನ?
ಹಾ ಹಾ ಏನ್ರಿ ಸಾಧು ಅಂದ್ರ?
ಸಾ ಅಂದ್ರ ಏನ? ಧೂ ಅಂದ್ರ ಏನ?
ಹಾ ಹೆಂಗ?
ಸಾ ಅಂದ್ರ 6 ಗುಣ,
ಆರು ಗುಣ.
ಧೂ ಅಂದ್ರ ಎಲ್ಲ ತೊಳಿ.
ಎಲ್ಲ ತೊಳೆ ಅಂದಂಗ
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು 6 ಗುಣಗಳು ತೊಳ್ಕೊಂಡು ನಾವು ಮಾತ್ರ ಸಾಧು ಆಗ್ತಾನ.
ಏನಾಗ್ತದ? ಸಾಧು ಆಗ್ತಾನು.
ಇರ್ಲಿಕ್ಕ.